ರುದ್ರೇಶ್ ನಮಗೆ ಸ್ವಾಮೀಜಿಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ ಮಂತ್ರ ಉಪದೇಶದಿಂದ.
ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ದದುಃ ದೀರ್ಘಮಾಯುಃ ದೀರ್ಘಮಾಯುಃ.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ಸ್ನೇಹಿತರಾದಂಥ ಎಂ ರುದ್ರೇಶ್ ಅವರ ಜನ್ಮದಿನದ ಆಚರಣೆಗೋಸ್ಕರ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ. ಬಹುಶಃ ಎಂ ರುದ್ರೇಶ್ ಅವರ ಜನಪ್ರಿಯತೆ ಬಗ್ಗೆ ನಾನು ಹೇಳೋ ಅಗತ್ಯ ಇಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ದೇವರಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಮುಂದೆ ವಿಧಾನಸಭೆಗೆ ಆಯ್ಕೆಯಾಗಿ ಕೆಲಸ ಮಾಡುವಂತ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಬಹುಶಃ ಅವರ ಗೆಲುವನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ, ಎಂ ರುದ್ರೇಶ್ ಅವರನ್ನ ಕ್ಷೇತ್ರ ಶಾಸಕರಾಗಿ ಮಾಡಬೇಕು ಅಂತ. ನಾವೆಲ್ಲ ಒಟ್ಟಾಗಿ ಸೇರಿ ಎಂ ರುದ್ರೇಶ್ ಅವರನ್ನ ನಾಳೆ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಅಂತರದಲ್ಲಿ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ಇಲ್ಲಿ ಸೇರಿರುವಂತಹ ಎಲ್ಲ ರುದ್ರೇಶ್ ಅವರಿಗೆ, ಶ್ರೀಮತಿ ರುದ್ರೇಶ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಆತ್ಮೀಯ ಸ್ನೇಹಿತರಾದಂತಹ ರುದ್ರೇಶ್ ಅವರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಕಂಡಂತ ಧೀಮಂತ ನಾಯಕ ಮಾಜಿ ಮುಖ್ಯಮಂತ್ರಿಗಳಾದ yediyurappaನವರು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮಸ್ಕರಿಸ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು, ಆತ್ಮೀಯರು, ಹಾಗೆ ವೇದಿಕೆ ಮುಂಭಾಗದಲ್ಲಿ ರುದ್ರೇಶ್ ಅವರನ್ನ ಅರಸಲಿಕ್ಕೆ ಬಂದಿರ್ತಕ್ಕಂಥ ಎಲ್ಲ ಸನ್ಮಿತ್ರರೇ, ರುದ್ರೇಶ್ ಅವರು ತನ್ನ ಹುಟ್ಟುಹಬ್ಬವನ್ನ ಸಮಾಜಮುಖಿಯಾದಂತ ಸಮಾಜ ಸೇವೆಗೆ ಒಂದು ಅರ್ಪಣೆಯನ್ನ ಮಾಡ್ತಾ ಇವತ್ತು ಅವರು ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಹಾಗೆ ಇತರೆ ಸಮಾಜಕ್ಕೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಅವರ ಸೇವೆ ಸಮಾಜಕ್ಕೆ ನಿರಂತರವಾಗಿ ಲಭ್ಯವಾಗಲಿ, ಅವರಿಗೆ ಆ ಭಗವಂತ ಆಯುಷ್ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟಿ ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ನಮಸ್ಕಾರ.
ಭಾರತ್ ಮಾತಾ ಕಿ. ನಮ್ಮ ನಾಯಕರಾದ ಸನ್ಮಾನ್ಯ yediyurappaನವರಿಗೆ, ವಿಜಯೇಂದ್ರ yediyurappaನವರಿಗೆ, ನಿಮ್ಮೆಲ್ಲರ ಪ್ರೀತಿಯ ಸಹೋದರ ರುದ್ರೇಶ್ ಅವರಿಗೆ, ರುದ್ರೇಶ್ ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ಭಾಗವಹಿಸಿ ನಮ್ಮ ಆತ್ಮೀಯ ಸ್ನೇಹಿತ ರುದ್ರೇಶ್ ಅವರಿಗೆ ಶುಭವನ್ನು ಕೋರಲು ಬಂದಿರತಕ್ಕಂಥ ನಮ್ಮ ನಾಯಕರು, ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಬಿ ಎಸ್ yediyurappaಜಿಯವರೇ, ಈ ಸಮಾರಂಭದ ಕೇಂದ್ರ ಬಿಂದು ಆತ್ಮೀಯ ಸಹೋದರರಾದ ರುದ್ರೇಶ್ ಅವರೇ, ಮಾಜಿ ಶಾಸಕರಾದ ವೈ ಸಂಪಂಗಿಯವರೇ, ಮತ್ತೊಬ್ಬ ಆತ್ಮೀಯ ಸ್ನೇಹಿತರಾದ ಮಧುಸ್ವಾಮಿಯವರೇ, ನಮ್ಮ ಚನ್ನಗಿರಿಯ ಯುವ ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್ ಅವರೇ, ರುದ್ರೇಶ್ ಅವರ ಕುಟುಂಬದ ಧರ್ಮಪತ್ನಿಯ ಎಲ್ಲ ಗೌರವ ಸದಸ್ಯಗಳೇ, ಸಂಪಂಗಿ ಮಾರೇಗೌಡರೇ, ಕಾಂಗ್ರೆಸ್ನವರೇ, ಭಾಗವಹಿಸಿದ ಗೌರವ ಎಲ್ಲ ಮುಖಂಡರುಗಳೇ, ರುದ್ರೇಶ್ವರ ಅಭಿಮಾನಿಗಳೇ, ಇಂದು ರುದ್ರೇಶ್ವರ ಹುಟ್ಟುಹಬ್ಬಕ್ಕೆ ನಮ್ಮ ನಾಯಕರ yediyurappaನವರು ಶುಭವನ್ನು ಕೋರಿ ಬಂದೇವೆ. ರುದ್ರೇಶ್ ಅವರು ಅವರ ಬಾಲ್ಯದಿಂದಲೂ ಸಹ ಸನ್ಮಾನ್ಯ yediyurappaನವರಿಗೆ ಒಂದು ರೀತಿ ಕುಟುಂಬ ಸದಸ್ಯರು ಮಗನಂತೆ ಯಾವತ್ತೂ ಸನ್ಮಾನ್ಯ yediyurappaನವರಿಗೆ, ವಿಜಯೇಂದ್ರ ಅವರಿಗೆ ಗಟ್ಟಿಯಾಗಿ ನಿಂತು yediyurappaನವರ ಒಂದು ಬೆಂಬಲಕ್ಕೆ ನಿಂತಹ ಆತ್ಮೀಯ ಸ್ನೇಹಿತರು ರುದ್ರೇಶ್ ಅವರು. ರುದ್ರೇಶ್ ಅವರು ಸಮಾಜಮುಖಿಯಾಗಿ ಬಹಳ ವರ್ಷಗಳಿಂದ ಅವರ ಬದುಕು ಸಾರ್ಥಕವಾಗಿದೆ. ಯಾಕಂದ್ರೆ ಅವರು ಯಾವತ್ತೂ ತಮ್ಮ ಸ್ವಾರ್ಥವನ್ನು ನೋಡಿಲ್ಲ, ಜನರಿಗೋಸ್ಕರ ಅವರ ಒಂದು ಸೇವೆಯನ್ನ ಸದಾ ಮುಂದುವರಿಸಿಕೊಂಡ್ರೆ. ಹಾಗೆ ರುದ್ರೇಶ್ ಅವರಿಗೆ ಸನ್ಮಾನ್ಯ yediyurappaನವರ ಆಶೀರ್ವಾದ ಸದಾ ಇದ್ದೇ ಇರುತ್ತೆ. ರುದ್ರೇಶ್ ಅವರು ರಾಜಕಾರಣದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ, ಆ ಭಗವಂತ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಮೃದ್ಧಿ ಎಲ್ಲ ಸಮೃದ್ಧಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರ ಭವಿಷ್ಯ ಉಜ್ವಲವಾಗಲಿ, yediyurappaನವರ ಆಶೀರ್ವಾದ ಸದಾ ಇರುತ್ತೆ, ದೇವಾನು ದೇವತೆಗಳ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭ ಹುಟ್ಟುಹಬ್ಬ ಶುಭಾಶಯ ಕೋರಿ.
ರುದ್ರೇಶ್ ಅವರಿಗೆ ಗಿಫ್ಟ್ ಕೊಟ್ಟಿದ್ದೀರಾ ಅಂತಾನೆ ಹೇಳ್ಬೋದು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಗೆ ಮುಂದಿನ ಶಾಸಕರಾಗಬೇಕು ಅಂತ.
ಎಂ ರುದ್ರೇಶ್ ಅವರು ನನ್ನ ಆತ್ಮೀಯ ಸ್ನೇಹಿತರು.
ಈ ಭಾಗದಲ್ಲಿ ಒಬ್ಬ ಜನಪ್ರಿಯ ವ್ಯಕ್ತಿ. ಸೊ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ 100ಕ್ಕೆ 100 ಅವರು ಇಲ್ಲಿ MLA ಆಯ್ಕೆಯಾಗಿ ಬರ್ತಾರೆ. ಒಳ್ಳೆ ಭವಿಷ್ಯ ಇದೆ. ಆ ಹಿನ್ನೆಲೆಯಲ್ಲಿ ಈ ಮಾತನ್ನು ನಾನು ಹೇಳಿದ್ದೇನೆ. ಯಾವುದೇ ಕಾರಣಕ್ಕೆ ಅದು ತಪ್ಪಾಗಲಿಕ್ಕಿಲ್ಲ. ನಿಶ್ಚಿತವಾಗಿ ಅವರು ಮುಂದೆ MLA ಆಗಿ ಈ ಕ್ಷೇತ್ರದ ಜನರ ಅಭಿವೃದ್ಧಿಗಾಗಿ ಈಗಾಗಲೇ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡುವಂತ ಶಕ್ತಿ ಅವರು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಹಾಗೆ ಇದು ರಾಜ್ಯಾಧ್ಯಕ್ಷ ಚೇಂಜ್ ಆಗ್ತಾರೆ ಅಂತ ಮಾಹಿತಿ ಓಡ್ತಾ ಇದೆ, ರಾಜ್ಯಾಧ್ಯಕ್ಷ ಚೇಂಜ್ ಆಗ್ತಾರೆ ಅಂತ.
ನಾನು ಆ ಬಗ್ಗೆ ಈಗೇನು ಮಾತನಾಡಲ್ಲ. ಕೇಂದ್ರದವರು ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವೆಲ್ಲ ತಲೆಬಾಗ್ತೇವೆ.
ಸರ್, ಇವತ್ತು ರುದ್ರೇಶ್ ಅವ್ರ ಬರ್ತಡೇ ಇದೆ, ವಿಶ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀರಾ ನಿಮ್ ಕಾನ್ಸ್ಟಿಟ್ಯೂನ್ಸಿ?
ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಿಂದ ಇಡೀ ನಮ್ಮ ದಾವಣಗೆರೆ ತಂಡ ಬಂದಿದೆ. ಆತ್ಮೀಯರು, ಬಡವರ ಬಂಧು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮತ್ತೆ yediyurappa ನವರ ಮಾನಸ ಪುತ್ರ ಅಂದ್ರೂ ತಪ್ಪಾಗಲಾರದು. ಅವರಿಗೆ ಭಗವಂತ ಸನ್ಮಂಗಳಗಳನ್ನು ಉಂಟು ಮಾಡಲಿ, ಮುಂದೆ ಯಶವಂತಪುರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿ ಬರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ.
ನೀವೇ ಹೇಳ್ದಂಗೆ ಮಾನಸ ಪುತ್ರ ಅಂತ ಹೇಳಿದ್ರೆ ಮಾನಸ ಪುತ್ರನಿಗೆ ಒಂದು ಗಿಫ್ಟ್ ಕೊಟ್ರ ಅಂತ.
ನೀವು ಹೇಳ್ದಂಗೆ ಮಾನಸ ಪುತ್ರಗೆ ಒಂದು ವರವನ್ನು ಕೊಟ್ಟಿದ್ದಾರೆ.
ನಮ್ಮ ಆತ್ಮೀಯ ಸ್ನೇಹಿತರು,
ವ್ಯವಸ್ಥೆ ಇದೆ, ಮುಗಿಸ್ಕೊಂಡು ಹೋಗಿ ದಯಮಾಡಿ.
ನಮ್ಮ ಕುಟುಂಬದ ಸದಸ್ಯರೊಬ್ಬರಾದ ಸನ್ಮಾನ್ಯ ರುದ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ಪ್ರತಿ ವರ್ಷ ಕುಟುಂಬ ಸಮೇತ ನಾವೆಲ್ಲ ಭಾಗವಹಿಸ್ತೀವಿ, ಪಾಲ್ಗೊಳ್ತಾ ಇದ್ವಿ. ಅದೇ ರೀತಿ ನಮ್ಮ ನಾಯಕರು, ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಸನ್ಮಾನ್ಯ yediyurappa ನವರು ಸಹ ಪ್ರತಿ ವರ್ಷ ಭಾಗವಹಿಸಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡ, ಭಗವಂತ ದೇವಾನ ದೇವತೆಗಳು ನಮ್ಮ ರುದ್ರೇಶ್ ಅವರಿಗೆ ಮತ್ತು ಅವರ ಕುಟುಂಬವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಎಲ್ಲವೂ ಸಮೃದ್ಧಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಸನ್ಮಾನ್ಯ ನಮ್ಮ ನಾಯಕರು yediyurappa ಆಶೀರ್ವಾದ ಮಾಡಿದರೆ ಅವರು ಭವಿಷ್ಯದಲ್ಲಿ ಶಾಸಕರಾಗಿ ಹೊರಹೊಮ್ಮಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.
ಅವ್ರ ಹುಟ್ಟುಹಬ್ಬಕ್ಕೆ ಗಿಫ್ಟ್ ಕೊಟ್ರ ಅಂತ, ಅವರು yediyurappa ನವರು ಗಿಫ್ಟ್ ಕೊಟ್ರ ಅಂತ ಶಾಸಕರಾಗಿ ಆಯ್ಕೆಯಾಗಿ ಮುಂದಿನ ದಿನಗಳಲ್ಲಿ.
ಸನ್ಮಾನ್ಯ yediyurappa ನವರ ಎಲ್ಲ ಕಷ್ಟ ಸುಖ ದುಃಖಗಳಲ್ಲಿ ನಮ್ಮ ರುದ್ರೇಶ್ ಅವರು ಕುಟುಂಬ ಸದಸ್ಯರಾಗಿ ಸದಾ ಪಾಲ್ಗೊಳ್ತಾರೆ. ರುದ್ರೇಶ್ ಅವರು ಆಶೀರ್ವಾದ ಮಾಡಿದ್ರೆ ಆದಷ್ಟು ಬೇಗ yediyurappa ಆಶೀರ್ವಾದ ಅವರು ಶಾಸಕರಾಗಿ ಆಯ್ಕೆಯಾಗಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.
ಹಾಗೆ ರಾಜ್ಯಾಧ್ಯಕ್ಷ ಚೇಂಜ್ ಮಾಡ್ತಾರೆ ಅಂತ ಮಾಹಿತಿ ಓಡ್ತಾ ಇದೆ.
ಸುಳ್ಳು ಸುಳ್ಳು ಸುಳ್ಳು.
ಇವತ್ತು ರುದ್ರೇಶ್ ಅವ್ರ ಬರ್ತಡೇಗೆ ಬಂದಿದ್ದೀರಲ್ಲ, ವಿಶ್ ಮಾಡಕ್ ಬಂದಿದ್ರಿ. ಹಾಗೆ yediyurappa ಅವರು ಶಾಸಕರಾಗಿ ಕಾನ್ಸ್ಟಿಟ್ಯೂನ್ಸಿಗೆ ಬನ್ನಿ ಅಂತ ಹೇಳಿದಾರೆ. ನೀವು ಜನರಲ್ ಸೆಕ್ರೆಟರಿ ಆಗಿ ಇದನ್ನ ಸ್ವಾಗತ ಮಾಡ್ತೀರಾ ಅಂತ?
ಖಂಡಿತ ಸ್ವಾಗತ ಮಾಡ್ತೀನಿ. ಯಾಕೆಂದ್ರೆ ಒಬ್ಬ ಧೀಮಂತ ನಾಯಕ, ತುಂಬಾ ವರ್ಷಗಳಿಂದ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆ ಈ ವೇದಿಕೆ ಮೇಲೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ yediyurappaಜಿಯವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ.
yediyurappa ಅವರು ರುದ್ರೇಶನಿಗೆ ಗಿಫ್ಟ್ ಕೊಟ್ರ ಅಂತ, ಬರ್ತಡೇ ಗಿಫ್ಟ್ ಕೊಟ್ರ ಅಂತ?
ಅಲ್ಲ, ಅದು ಅವತ್ತಿಂದನೂ ಕೊಟ್ಟವ್ರೆ. ಇವತ್ತು ಸ್ಪೆಷಲ್ ಗಿಫ್ಟ್, ಅವ್ರ ಹುಟ್ಟುಹಬ್ಬದ ದಿವಸ ಸ್ಪೆಷಲ್ ಆಗಿ ಅವ್ರಿಗೆ ಕೊಟ್ಟಿದ್ದಾರೆ.
ನೀವೆಲ್ಲರೂ ಬೆಂಬಲ ಮಾಡ್ತೀರಾ ಅಂತ?
ಖಂಡಿತ ನಮ್ ನಾಯಕರವರು, ನಾವು ಯಾವತ್ತೂ ಅವ್ರ ಬೆನ್ನಿಂದ ನಿಂತ್ಕೊಂತೀವಿ, ಯಾವುದೇ ಕಾರಣಕ್ಕೂ ಹಿಂದೆ ಹೋಗಲ್ಲ.
ಸರ್, ಇವತ್ತು ರುದ್ರೇಶ್ ಅವ್ರ ಬರ್ತಡೇ ಇದೆ, ವಿಶೇಷವಾಗಿ ಬಂದಿದ್ದೀರಾ ವಿಶ್ ಮಾಡ್ಲಿಕ್ಕೆ ಅಂತ.
ರುದ್ರೇಶಣ್ಣ ನನ್ನ ಆತ್ಮೀಯ ಸಹೋದರ. ಹಾಗಾಗಿ ಇವತ್ತು ಅವರ ಜನ್ಮದಿನದ ಆಚರಣೆಯನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನತೆ ಹಾಗೂ ರಾಜ್ಯದ ವಿವಿಧ ಮೂಲೆಗಳಿಂದ ಅವರ ಅಭಿಮಾನಿಗಳು, ಸ್ನೇಹಿತರುಗಳು ಬಂದು ಅವರಿಗೆ ಇವತ್ತು ಶುಭವನ್ನ ಕೋರ್ತಾ ಇದ್ದಾರೆ. ಎಲ್ಲರ ಕೋರಿಕೆ ಇಷ್ಟ, ಭಗವಂತ ಅವರಿಗೆ ಆರೋಗ್ಯ ಕೊಡ್ಲಿ, ಚೆನ್ನಾಗಿ ಜನಸೇವೆ ಮಾಡೋ ಶಕ್ತಿ ನೀಡ್ಲಿ, ನೂರಾರು ಜನ ಕುಟುಂಬಗಳಿಗೆ ಸಹಾಯ ಮಾಡೋ ಶಕ್ತಿ ಅವರಿಗೆ ಕರುಣಿಸ್ಲಿ, ಅವರು ಶಾಸಕರಾಗಬೇಕು ಅಂತ ಒತ್ತಾಸೆಯಿಂದ ಇಟ್ಟು, ಯಾಕಂದ್ರೆ ಅವರನ್ನ ಶುಭ ಕೋರ್ಬೇಕಾದ್ರೆ ಪ್ರತಿಯೊಬ್ರು ಅದೇ ಹೇಳ್ತಾ ಇರ್ತಾರೆ, ಸರ್ ನೀವು ಈ ಸರಿ ಶಾಸಕರಾಗ್ಬೇಕು, ಇನ್ನ ಜನಸೇವೆ ಜಾಸ್ತಿ ಮಾಡ್ಬೇಕು, ಈ ನಿಟ್ಟಿನಲ್ಲಿ ಭಗವಂತ ನಿಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಹರಸ್ತಾ ಇದಾರಲ್ಲ, ಅದ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆ ಶಕ್ತಿಯನ್ನ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತಾ ಇದ್ದೀನಿ.
ಸರ್, ಹಾಗೆ ನೀವು ಅವರು ಎಲೆಕ್ಷನ್ ನಿಂತ್ಕೊಂಡು ಅಂತ ಹಾರೈಸಿದ್ರಿ, ನಿಮ್ಮ ಕರುನಾಡ ವಿಜಯ ಸೇನೆಯಿಂದ ಅವ್ರಿಗೆ ಬೆಂಬಲ ಇದೆಯಾ ಅಂತ?
ಖಂಡಿತವಾಗ್ಲು, ಯಾಕೆಂದ್ರೆ ಒಂದ್ ಕಡೆ ಸಹೋದರ ಆಗಿರೋದ್ರಿಂದ ಮನೆಯಿಂದ ನಿಂತಾಗ ನಾವು ಜೊತೆ ನಿಂತ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನಮ್ ಬೆಂಬಲ ಯಾವಾಗ್ಲೂ ಇದ್ದೇ ಇರುತ್ತೆ, ಅದ್ರಲ್ಲೇನ್ ಎರಡು ಮಾತೇ ಇಲ್ಲ.
ಪೂಜ್ಯ ಸಮಾನರು ನಮ್ಗೆ ಅವರು. ಅವರ ಒಂದು ಆಶೀರ್ವಾದ ಇದ್ರೆ ಇರೋದಕ್ಕೆ ನಾವು ಈ ಒಂದು ಹಂತಕ್ಕೆ ಬೆಳೆದಿದ್ದೀವಿ. ಯಡಿಯೂರಪ್ಪನವರ ಆಶೀರ್ವಾದ ನಮ್ಮ ಮೇಲಿದೆ. ಅವರ ಆಶೀರ್ವಾದ ಇರೋವರೆಗೂ ಅವರು ಎಲ್ಲಿ ತನಕ ನಮ್ಮನ್ನ ಬೆಳೆಸ್ತಾರೆ, ಶಾಸಕರಾಗಿ ಮಾಡ್ತಾರೆ, ಅಲ್ಲಿವರೆಗೂ ನಾವು ಅದು ಹಾಗೆ ಆಗುತ್ತೆ.
ಹಾಗೆ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬಾ ಗೊಂದಲಗಳಿದೆ, ಅದನ್ನೆಲ್ಲ ಹೇಗೆ ಎದುರಿಸ್ತೀರಾ ಅಂತ?
ಯಾವ ಗೊಂದಲನೂ ಇಲ್ಲ ರೀ, ನಾವು ನಾವೇ ಅನ್ಕೊಂಡಿರೋ ಗೊಂದಲ. ನಮ್ಮ bjp ತವರೇ ಹೂವ, ತವರೇ ಹೂವದಲ್ಲಿ ಯಾವ ಗೊಂದಲನೂ ಇಲ್ಲ. ಯಾರೇ ಅಧ್ಯಕ್ಷ ಆದ್ರೂ ಅವ್ರ ಜೊತೆ ಕೆಲಸ ಮಾಡಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ. ಅಧ್ಯಕ್ಷ ಆಗೋ ತನಕ ನಾನು ನಾನು ಅಂತ ನಾವು ಹೋರಾಟ ಮಾಡ್ತೀವಿ.
ಹಾಗೆ 2028ಕ್ಕೆ NDA ಮೈತ್ರಿ ಮುಂದುವರಿಯುತ್ತಾ?
ಖಂಡಿತವಾಗೂ ಇವತ್ತು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ, ರಾಜ್ಯ ನಾಯಕರು ಒಪ್ಪಿದ್ದಾರೆ, ನಾವು ಒಪ್ಪಿದ್ದೀವಿ. ನಾವು ರಾಜ್ಯದಲ್ಲಿ NDA ಪಕ್ಷದಿಂದ ನಾವು ಚುನಾವಣೆ ಹೋದ್ರೆ ಖಂಡಿತವಾಗೂ 160 170 ಸೀಟ್ ಗೆದ್ದೇ ಗೆಲ್ತೀವಿ, ಅಧಿಕಾರಕ್ಕೆ ಬಂದೇ ಬರ್ತೀವಿ. ಅದಕ್ಕೆ ಸನ್ಮಾನ್ಯ ಹಿರಿಯರು ಯಡಿಯೂರಪ್ಪನವರು, ದೇವೇಗೌಡರು, ಮತ್ತೆ ಕುಮಾರಸ್ವಾಮಿ ಅವರು, ವಿಜೇಂದ್ರ ಅವರು, ಎಲ್ಲ ನಮ್ಮ ನಾಯಕರುಗಳು ಒಪ್ಪಿದ್ದಾರೆ. ರಾಷ್ಟ್ರೀಯ ನಾಯಕರು ಅದರೊಳಗೂ NDAಗೆ ತಗೊಂಡಿದ್ದಾರೆ. ಹಾಗಾಗಿ ನಾವು ಅವ್ರು ಹೇಳಿದಂಗೆ ನಾವು ನಡೀಲೇಬೇಕು. ಜೊತೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಂಘಟನೆ ಮಾಡಲೇಬೇಕು.
ಹಾಗೆ ನಿಮ್ಮ ಎಷ್ಟೊಂದು ಅಭಿಮಾನಿ ಬಳಗ ನೀವು ಶಾಸಕರಾಗ್ಬೇಕು ಅಂತ ಬಯಸಿದ್ರು, ಅವ್ರ ಆಸೆ ಫಲಿಸ್ತಾ ಅಂತ?
ಇನ್ನು ಚುನಾವಣೆಯೇ ಬಂದಿಲ್ಲ, ಚುನಾವಣೆಯಲ್ಲಿ ಗೆದ್ದಿ ನಂತರ ಆಸೆ ಫಲಿಸ್ತೇವೆ. ಅದು ಅಂತ ತುಂಬಾ ಹತ್ತಿರದಲ್ಲಿದೆ. ಒಂದು ಟೈಮ್ ಬರ್ತದೆ, ಆ ದಿನಗಳು ಬರ್ತವೆ, ಚುನಾವಣೆಯಲ್ಲಿ ನಿಲ್ತೀವಿ. ಅದರೊಳಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಂತೀವಿ, ಖಂಡಿತವಾಗೂ ಗೆಲ್ಲಿಸ್ಕೊಂತೀವಿ.
ಎಷ್ಟೊಂದ್ ಜನ ಅಭಿಮಾನಿ ಬಳಗಕ್ಕೆ ಏನಾದ್ರೂ ಹೇಳ್ಬೋದಾ ನಿಮ್ ಮೆಸೇಜ್ ಅಂತ?
ಖಂಡಿತವಾಗೂ ಇವತ್ತು ನಾವು ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಇದ್ದಂತ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಆಗ ತಾನೇ ಕಾಲೇಜ್ ಮುಗಿಸಿ ಪಾದಾರ್ಪಣೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿಯ ತನಕ ನಾವು ಏಳು ಬೀಳುಗಳನ್ನು ಕಂಡಿದ್ದೀವಿ. ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗಿದೆ ಅಂತ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಎಸ್ ರಮೇಶ್ ಅವರ ಒಂದು ವಿರುದ್ಧವಾಗಿ ನಾವು ಇಲ್ಲಿ ಪಕ್ಷ ಕಟ್ಟಿದೀವಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೇ ನಮ್ಮ ಎದುರಾಳಿಗಳಾದ್ರೂ ಭಾರತೀಯ ಜನತಾ ಪಕ್ಷದ ಮುಂದೆ ಇಲ್ಲಿ ಯಾವುದೇ ಅಭ್ಯರ್ಥಿಯ ನಗಣ್ಯ. ಭಾರತೀಯ ಜನತಾ ಪಕ್ಷ ಗೆದ್ದೇ ಗೆಲ್ತೀವಿ.
ತಯಾರಿ ನಡೆಸಿದೀರಾ ಅಂತ ಎಲೆಕ್ಷನ್ ಈಗ ಆಲ್ರೆಡಿ ನೀವು?
ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ನಾಯಕರುಗಳು ಚುನಾವಣೆ ಮಾಡ್ತಾ ಇದ್ದಾರೆ ಆಗ್ಲೇ. ಅವ್ರು ಯಾವತ್ತು ನಮ್ಮ ಪಕ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಂತ ಅಂದಿನಿಂದನೂ ನಾವು ಚುನಾವಣೆಯಲ್ಲೇ ಇದೀವಿ, ಜನರ ಮಧ್ಯೆ ಇದೀವಿ, ನಾವು ಗೆದ್ದೇ ಗೆಲ್ತೀವಿ. ಈಗಾಗ್ಲೇ NDA ಅಂತ ಹೇಳಿದೀವಿ, NDA ಅಭ್ಯರ್ಥಿ ಆಗ್ತೀವಿ. NDA ಒಳಗೆ ಜವರೇಗೌಡರು ನಿಂತರು ನಾವು ಚುನಾವಣೆ ಮಾಡ್ತೀವಿ, ನಾನೇ ನಿಂತರು ಚುನಾವಣೆ ಅವ್ರು ಮಾಡ್ತಾರೆ. ನಾವೆಲ್ಲ ಏನು ಅಂದ್ರೆ NDA ಅಭ್ಯರ್ಥಿ ಗೆಲ್ಸ್ಕೊಂತೀವಿ. ಚುನಾವಣೆಯಲ್ಲಿ ಜವರೇಗೌಡ ಅಭ್ಯರ್ಥಿ ಆದ್ರೂ ನಾವು ಚುನಾವಣೆ ಮಾಡ್ತೀವಿ. ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಒಂದು ವೈಮನಸ್ಸಿಲ್ಲ. ಇವರ ಹಿರಿಯ ನಾಯಕರುಗಳು ನಮ್ಮನ್ನೆಲ್ಲ ಒಂದು ದಾರಿಗೆ ತಂದು ಒಂದು ಕ್ಷೇತ್ರಕ್ಕೆ ಇಡೀ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲವಾಗಿರೋದ್ರಿಂದ ನಾವೆಲ್ಲ ಒಟ್ಟಾರೆ ಹೋಗ್ಬೇಕು, ಒಟ್ಟಾಗೆ ಹೋಗ್ತೀವಿ.
ಹಿರಿಯ ಸಹೋದರರಾದಂತ ರುದ್ರೇಶ್ ಅಣ್ಣವ್ರಿಗೆ 53ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯನ್ನ ಕೋರ್ತಾ, 53 ಆದ್ರೂ 23 ತರ ನಮ್ಮಣ್ಣ ಕಂಗೊಳಿಸ್ತಾನೆ. ಮುಂದೆ ತಾಯಿ ಚಾಮುಂಡೇಶ್ವರಿ, ನಮ್ಮ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ, ನಿಮಿಷಾಂಬ ದೇವಿ ತಾಯಿ ಅವ್ರಿಗೆಲ್ಲ ಆಯುಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನೂ ಪ್ರಾಪ್ತಿ ಮಾಡ್ಲಿ, ವಿಧಾನಸೌಧಕ್ಕೆ ಹೋಗ್ಲಿ. ಬಹಳ ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಿ ಆ ಜನಾಂಗ, ಆ ಸಮಾಜದ ಏಳಿಗೆಗೋಸ್ಕರ ಹಗಲಿರುಳು ದುಡಿತಾ ಇರ್ತಕ್ಕಂಥ ಸನ್ಮಾನ್ಯ ರುದ್ರೇಶ್ ಅಣ್ಣವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಒಳ್ಳೇದಾಗ್ಲಿ.
ಇವತ್ತು yediyurappa ಅವರು ಅನೌನ್ಸ್ ಮಾಡ್ಬಿಟ್ಟು ಅವರು ಮುಂದಿನ ಶಾಸಕರು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಗೆ ಅಂತ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಾಹೇಬ್ರು ಹೇಳದ್ಮೇಲೆ ಇನ್ನೇನ್ ಉಳ್ಕತ್ತೆ, ಅವ್ರಿಗೆ ಒಳ್ಳೇದಾಗ್ಲಿ ಅಷ್ಟೇ.
ನೀವು ಇಬ್ರು ಒಂದೇ ದೋಣಿಯಲ್ಲಿ ಇದ್ದೀರಾ ಅಂತ?
ನಾವು ಸಹೋದರರು, ಒಂದೇ ದೋಣಿಲಿದ್ದೀವಿ, ಒಂದೇ ಮನೇಲಿದ್ದೀವಿ.
ಕಡೆಗೆ ಆಗಮಿಸಿದ್ರಿ ಸಮಾಜದ ನಾಯಕರು, ಅವ್ರಿಗೆ ಇವತ್ತು yediyurappaನವರು ಘೋಷಣೆ ಮಾಡ್ಬಿಟ್ಟು ಹೋಗಿದ್ರು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ ಶಾಸಕರು ಅಂತ. ಸಮಾಜದ ಮುಖಂಡರಿಗೆ ನಿಮ್ಮ ಬೆಂಬಲ ಹೇಗಿರುತ್ತೆ ಅಂತ?
ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾಯಿಂದ ಸಂಪೂರ್ಣ ಬೆಂಬಲ ಇರುತ್ತೆ. ಆಲ್ರೆಡಿ ನಾವೆಲ್ಲ ಇಲ್ಲಿ ಸಂಘಟನೆ ಮಾಡ್ತಾ ಇದೀವಿ. ಆ ಸಂಘಟನೆನ ಅವರು ಈ ಕ್ಷೇತ್ರದ ಈ ಸರಿ ಶಾಸಕರಾಗ್ಬೇಕು ಅನ್ನೋದು ನಮ್ಮ ಆಕಾಂಕ್ಷೆ. ಮತ್ತೆ ಎಲ್ಲರೂ ನಮ್ಮ ಇಲ್ಲಿ ಈ ಭಾಗದಲ್ಲಿ 1 ಲಕ್ಷಕ್ಕೂ ಮೀರಿ ನಮ್ಮ ವೀರಶೈವ ಲಿಂಗಾಯತ ಮತದಾರರಿದ್ದಾರೆ. ಎಲ್ಲರನ್ನೂ ಒಗ್ಗೂಡಿಸಿ ನಮ್ಮ ರುದ್ರೇಶಣ್ಣವ್ರನ್ನ ಈ ಬಾರಿ ಶಾಸಕರು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಆ ಚಾಮುಂಡೇಶ್ವರಿ ಆಶೀರ್ವಾದ ಮತ್ತು ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ ಖಂಡಿತ ಅವ್ರ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ಅವ್ರಿಗೆ ಶಾಸಕರಾಗಿ ನಾವು ನೋಡಕ್ ಇಷ್ಟಪಡ್ತೇವೆ.
ಇವತ್ತು ರುದ್ರೇಶ್ ಅವ್ರ ಬರ್ತಡೇ, ಫ್ಯಾಮಿಲಿ ಪರ್ಸನ್ಸ್ ಆಗಿ ನೀವು ಏನಂತ ವಿಶ್ ಮಾಡ್ತೀರಾ ಅವರಿಗೆ?
ನಾರ್ಮಲ್ ರಾತ್ರಿನೇ ವಿಶ್ ಮಾಡಿದ್ದೀವಿ. ಸೊ ಯೂಶಲ್ ಆಗಿ ತುಂಬ ಖುಷಿ ಇದೆ ಇವತ್ತೊಂದು ದಿನ ವಿಶ್ ಮಾಡಿ ಎಲ್ಲ ಆಗಿದೆ.
ಹಾಗೆ ಇವತ್ತು yediyurappa ಅವರು ಅನೌನ್ಸ್ ಮಾಡಿದ್ರು ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಗೆ ನೆಕ್ಸ್ಟ್ ಅವರೇ ಮೇಲೆ ಕ್ಯಾಂಡಿಡೇಟ್ ಅಂತ. ಹೇಗ್ ಸಂಭ್ರಮ ಮಾಡ್ತಾ ಇದ್ದೀರಾ ಫ್ಯಾಮಿಲಿ ಪರ್ಸನ್ ಆಗಿ ಅಂತ?
ಖುಷಿ ಆಗುತ್ತೆ. MLA ಆದಾಗ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ.
Happy birthday Rudresh ಮಾಮ. Happy birthday Rudresh ಮಾಮ.
yediyurappa ಅವರು ರುದ್ರೇಶಣ್ಣ ಅವ್ರಿಗೆ ನೆಕ್ಸ್ಟ್ ಶಾಸಕರಾಗಿ ಯಶವಂತಪುರದಲ್ಲಿ ಮುಂದುವರಿಸ್ತೀವಿ ಅಂತ ಘೋಷಣೆ ಮಾಡೋಗಿದ್ದಾರೆ. ಅವ್ರಿಗೆ ಒಂದು ಗಿಫ್ಟ್ ಕೊಟ್ರ?
ಅವರಿಗೆ ನಮ್ಮ ಆಶೀರ್ವಾದಗಳು, ಎಲ್ಲ ಮಠಾಧಿಪತಿಗಳ ಆಶೀರ್ವಾದ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಅದರ ಜೊತೆಯಲ್ಲಿ yediyurappaನವರು ಘೋಷಣೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ yediyurappaನವರು ಅದಕ್ಕೆ ಸಂಬಂಧಪಟ್ಟಿದ್ದು. ಧಾರ್ಮಿಕವಾಗಿ ನಾವೆಲ್ಲರೂ ರುದ್ರೇಶ್ಗೆ ಆ ಭಗವಂತ ಯಶಸ್ವಿ ಆಗ್ಲಿ ಮತ್ತು ಅವರಿಗೆ ಆರೋಗ್ಯ ಭಾಗ್ಯ ಬರಲಿ, ಸಮಾಜಮುಖಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಶಕ್ತಿ ಬರಲಿ ಅನ್ನೋದಕ್ಕೆ ನಾವಿವತ್ತು ಅರಸಿದ್ದೀವಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿರಿಯ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಹಾಗೆ ಎಲ್ಲಾ ಮಠಾಧಿಪತಿಗಳು ರುದ್ರೇಶಣ್ಣ ಅವ್ರ ಸಪೋರ್ಟ್ ನಿಂತ್ಕೋತೀರಾ ಅಂತ?
ಬಹುಶಃ ಒಂದೇನಂತಂದ್ರೆ, ಯಾವ ಮಠಾಧಿಪತಿಗಳು ರಾಜಕೀಯಕ್ಕೆ ನಮ್ಮಲ್ಲಿ ಯಾರು ಬರೋದಿಲ್ಲ. ಯಾರು ಬರ್ತಾರೋ ಅವರಿಗೆ ಆಶೀರ್ವಾದ ಮಾಡ್ತೀವಿ. ಈಗ ಬಹಳಷ್ಟು ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಕೌರವರಿಗೂ ಗುರುಗಳೇ, ಪಾಂಡವರಿಗೂ ಗುರುಗಳೇ. ಅದರಲ್ಲಿ ಪ್ರಿಯವಾದವರು ಯಾರಿರ್ತಾರೋ ಅವರಿಗೆ ಗುರುಗಳ ಆಶೀರ್ವಾದ ತಗೊಳ್ಳೋರು ಯಾರು ಗುರುಗಳ ಪ್ರೀತಿ ಇರ್ತಾರೋ, ಧಾರ್ಮಿಕವಾಗಿರ್ತಾರೋ, ಸಾಮಾಜಿಕವಾಗಿರ್ತಾರೋ, ಆ ಗುರುಗಳ ಆಶೀರ್ವಾದ ಮಾಡಿದ್ರು ಸಲ್ಬೇಕು ಅಂತಂದ್ರೆ ಅವ್ರಿಗೆ ಆ ಗುಣ ಇರ್ಬೇಕು. ಬಹುಶಃ ಮಠಾಧಿಪತಿಗಳು ಆಶೀರ್ವಾದ ಅವ್ರಿಗಿದೆ ಅಂತ ನಾನು ಭಾವಿಸ್ಕೊಳ್ತೀನಿ.
ಇವತ್ತು ರುದ್ರೇಶಣ್ಣ ಅವ್ರ ಬರ್ತಡೇಗೆ ಆಗಮಿಸಿದ್ದೀರಿ. ಹಾಗೆ yediyurappa ಅವರು ಇವತ್ತು ರುದ್ರೇಶಣ್ಣ ಅವ್ರನ್ನ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಗೆ ಶಾಸಕರಾಗ್ಬೇಕು ಅಂತ ಎಲ್ಲ ಜನಗಳ ಮುಂದೆ ಆಶೀರ್ವಾದ ಮಾಡಿ ಹೋದ್ರು. ಹಾಗೆ ನೀವು ಮಠದ ಗುರುಗಳಾಗಿ ರುದ್ರೇಶಣ್ಣಂಗೆ ಅದನ್ನ ಆಶೀರ್ವಾದ ಮಾಡ್ತಿದ್ದೀರಾ ಅಂತ?
ಮೊದಲನೇದಾಗಿ ರುದ್ರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಅವರಿಗೆ yediyurappaನವರು ರಾಜಕೀಯ ಗುರುಗಳು ಅಂತ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ರುದ್ರೇಶ್ ಅವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲರ ಒಡನಾಟದಲ್ಲಿ ಇರುವಂತವರು. ಅದು ಯಾವುದೇ ಒಂದು ಪಕ್ಷ ಆದ್ರೂ ಸಹ ರುದ್ರೇಶ್ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸುವಂತ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಬಂದಿರುವಂತವ್ರು. ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಎಲ್ಲ ಒಂದ್ ಕಡೆ ರಾಜಕೀಯವಾಗಿ ಒಬ್ರು ಗುರು ಅಂತ ಇದ್ದಾಗ ಅವರ ಗುರುಗಳ ಆಶೀರ್ವಾದ ಇವತ್ತು ಅವ್ರಿಗೆ ಸಿಕ್ಕಿದೆ ಅಂತ ಇವತ್ತು ಎಲ್ಲರ ಜನರ ಮುಂದೆ ಅವ್ರಿಗೆ yediyurappaನವರ ಆಶೀರ್ವಾದ ಸಿಕ್ಕಿದೆ. ರಾಜಕೀಯವಾಗಿ ಮುಂದಿನ ದಿನಗಳೇ ಒಳ್ಳೆಯ ಭವಿಷ್ಯ ಇದೆ ಅಂತ ನಾವಾದ್ರೂ ಭಾವಿಸ್ಕೊಂಡು ಅವರಿಗೆ ಗುರುಗಳ ಆಶೀರ್ವಾದ ಯಾವಾಗ್ಲೂ ನಿರಂತರವಾಗಿ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ.
ಇವತ್ತು ರುದ್ರೇಶಣ್ಣ ಅವ್ರ ಬರ್ತಡೇಗೆ ವಿಶ್ ಮಾಡಕ್ ಬಂದಿದ್ದೀರಾ ಬುದ್ಧಿ?
ಹೌದು, ಇವತ್ತು ನಮ್ಮ ರುದ್ರೇಶ್ ಅವರು ನಮ್ಮ ಮಠದ ಅವಿಚ್ಛಿನ್ನ ಭಕ್ತ ಪರಂಪರೆಯಲ್ಲಿ ಬಂದಿರತಕ್ಕಂಥವರು ಮತ್ತು ನಮ್ಮ ಸಮಾಜದ ನಾಯಕರಾಗಿ ಇವತ್ತು ಜನಮಾನಸದಲ್ಲಿ ಉಳಿದಿರ್ತಕ್ಕಂಥ ಒಬ್ಬ ಕ್ರಿಯಾಶೀಲ ನಾಯಕ. ಅವ್ರದ್ದು ಇವತ್ತು ಜನ್ಮದಿನ. ಆ ಕಾರಣಕ್ಕಾಗಿ ನಾವೆಲ್ಲರೂ ಅವರಿಗೆ ಆಶೀರ್ವದಿಸ್ಲಿಕ್ಕೆ ಆಗಮಿಸಿದ್ದೇವೆ.
ಹಾಗೆ ಇವತ್ತು yediyurappa ಅವರು ನೆಕ್ಸ್ಟ್ ಯಶವಂತಪುರ ಶಾಸಕರು ಅಂತ ಹೇಳಿದ್ದಾರೆ. ಆ ಮಠದ ಸ್ವಾಮೀಜಿಗಳಾಗಿ ನಿಮ್ಮ ಬೆಂಬಲ ಹೇಗಿರುತ್ತೆ?
ಜನರು ಆಶೀರ್ವಾದ ಮಾಡಿದ್ರೆ ಏನ್ ಬೇಕಾದ್ರೂ ರಾಜ್ಯದಲ್ಲಿ ಆಗ್ಬೋದು ಅನ್ನೋದಕ್ಕೆ yediyurappaನವರೇ ಉದಾಹರಣೆ ಆಗಿದ್ದಾರೆ. ಅವರು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ರೆ ಜನ ಆಶೀರ್ವಾದ ಮಾಡಿದಷ್ಟೇ ಒಂದು ಗೌರವ ಸಿಗುತ್ತೆ ಅಂತ ಹೇಳಿ ನಾವೆಲ್ಲ ಭಾವಿಸಿದ್ದೇವೆ.